ಮೀನಮಾಸ ಇಪ್ಪತ್ತೇಳಕ್ಕೆ ಕೊನೆ ಗೊನೆ ಕೊಡಿಯೇರಿ ಉತ್ಸವಾದಿ ಕಾರ್ಯಕ್ರಮಗಳು, ಜಾತ್ರಾ ಮಹೋತ್ಸವಗಳು ನಡೆಯುವಂತಹ ಸಂಪ್ರದಾಯದಂತೆ ಪೂರ್ವಭಾವಿಯಾಗಿ ಆಮಂತ್ರಣ ಪತ್ರ ಬಿಡುಗಡೆಯಾಗುವಂಥ ಮುಹೂರ್ತವನ್ನು ಕೂಡ ಸುಮುಹೂರ್ತವನ್ನಾಗಿಸಿಕೊಂಡು ಪುತ್ತೂರು ಕ್ಷೇತ್ರದಲ್ಲಿ ನಡೆಯತಕ್ಕಂತಹ ಆ ಹತ್ತು ದಿವಸಗಳ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಬೇಕು. ಹಾಗೆಯೇ ತತ್ಸಂಬಂಧವಾದ ಎಲ್ಲ ಕಾರ್ಯದಲ್ಲಿ ಬರತಕ್ಕಂತಹ ಯಾವುದೇ ರೀತಿಯ ವಿಘ್ನಗಳಾಗಲಿ, ಅಡೆತಡೆಗಳು, ಅಡಚಣೆಗಳಾಗಲಿ ಅಥವಾ ಯಾವುದೇ ಕಷ್ಟ ನಷ್ಟಗಳು, ಸಮಸ್ಯೆ ತೊಂದರೆಗಳಾಗಲಿ, ಎಲ್ಲ ದುರಿತ ದೋಷಗಳನ್ನು ಸಪರಿವಾರ ಸಹಿತ ಮಹಾಲಿಂಗೇಶ್ವರನು ನಿವಾರಣೆ ಮಾಡಿಕೊಟ್ಟು ನಿರ್ವಿಘ್ನದಿಂದ ಚಂದದಿಂದ ಯಶಸ್ವಿಯಾಗಿ ಗೊನೆ ಕಡಿಯುವ ಮುಹೂರ್ತದ ಒಂದು ಮೊದಲುಗೊಂಡು ಆ ಜಾತ್ರಾ ಮಹೋತ್ಸವಾದಿ ಎಲ್ಲ ಕಾರ್ಯಕ್ರಮಗಳು ನಿರ್ವಿಘ್ನೆಯಿಂದ ಸಾಂಗೋಪಾಂಗವಾಗಿ ವಿಜೃಂಭಣೆಯಿಂದ ಸಮಸ್ತ ಭಕ್ತರ ಜನ ಸಹಕಾರ ಪ್ರೋತ್ಸಾಹದೊಂದಿಗೆ ನೆರವೇರಿಸಿಕೊಟ್ಟು ಮುಂದಕ್ಕೆ ಈ ದೇವಸ್ ದೇವಳದಲ್ಲಿ ಆಗತಕ್ಕಂತಹ ಸಮಸ್ತ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ನಿರ್ವಿಘ್ನದಿಂದ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ಇನ್ ಸಂದರ್ಭ ಸುಸಂದರ್ಭದಲ್ಲಿ ನಿತ್ಯ ಅನ್ನದಾನ ಅನ್ನ ಸಂತರ್ಪಣೆ ಕೂಡ ಅಕ್ಷಯವಾಗಿ ಅದು ನೆರವೇರಿಸಿಕೊಟ್ಟು ಆ ಮೂಲಕ ಸಮಸ್ತ ಭಕ್ತಜನ ಸಮೂಹಕ್ಕೂ ಕೂಡ ಉತ್ತರೋತ್ತರ ಶ್ರೇಯೋಭಿವೃದ್ಧಿಯನ್ನು, ಕ್ಷೇಮವನ್ನು, ಪರಿಪೂರ್ಣ ಅನುಗ್ರಹವನ್ನು ಅನುಗ್ರಹಿಸಿ ಆಯುಷ್ಯ, ಆರೋಗ್ಯ, ಸುಖ ಸಂಪತ್ತು, ನೆಮ್ಮದಿ, ಸೌಭಾಗ್ಯದೊಂದಿಗೆ ಈ ಜಾತ್ರಾ ಮಹೋತ್ಸವಾದಿ ಕಾರ್ಯಕ್ರಮಗಳು ಹತ್ತು ದಿವಸ ವಿಜೃಂಭಣೆಯಿಂದ ಸಾಂಗೋಪಾಂಗವಾಗಿ ಸಂಪನ್ನಗೊಳ್ಳುವಂತೆ ಪೂರ್ಣ ಅನುಗ್ರಹವನ್ನು, ಸಾಫಲ್ಯತೆಯನ್ನು ಶ್ರೀರಕ್ಷೆ ಮೂಲಕ ಸಪರಿವಾರ ಸಹಿತ ಮಹಾಲಿಂಗೇಶ್ವರನು ಅನುಗ್ರಹಿಸಬೇಕು ಅಂತೇಳಿ ಪ್ರಾರಂಭಕಾಲದಲ್ಲಿ ಮಾಡುವಂತಹ ಪ್ರಾರ್ಥನೆ. ಶಿವಂ ಶಿವಕರಂ ಶಾಂತಂ ಶಿವಾತ್ಮಾನಂ ಶಿವತಮಂ ಶಿವಮಾರ್ಗ ಪ್ರಣೇತಾರಂ ಪ್ರಣತೋಸ್ಮಿ ಸದಾ ಶಿವಂ.
ಬ್ರಹ್ಮರಥೋತ್ಸವವೇ ಆಗಿದೆ. ಈ ಸಲ ನೂರೈವತ್ತು ಆಗಬೇಕು. ಮೊದಲನೇದಾಗಿ ನನ್ನದು.
ಹೋಗಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.